ನೀವು Pregnant ಇದ್ದಾಗ ಮೋಸ್ಟ್ ಎಕ್ಸೈಟಿಂಗ್ ಫೇಸ್ ಯಾವ್ದಂತ ಕೇಳಿದ್ರೆ ಏನು ಹೇಳ್ತೀರಿ ನೀವು? ನಾನಂತೂ ಹೇಳ್ತೀನಿ, ನನ್ನ ಪ್ರೆಗ್ನೆನ್ಸಿನಾಗ ಮೋಸ್ಟ್ ಎಕ್ಸೈಟಿಂಗ್ ಫೇಸ್ ಯಾವ್ದಂದ್ರೆ Pregnant ಇದ್ದಾಗ ನನಗೇನು ನಾನಾ ಥರದ ಆಹಾರದ ಮೇಲೆ ಬಯಕೆಗಳು ಬರ್ತಿದ್ವಲ್ಲ ಅದು ಅಂತ. ಯಾಕಂದರೆ ಸಡನ್ನಾಗಿ ಸ್ವಲ್ಪ ಹುಳಿ ಹುಳಿ, ಖಾರ ಖಾರ ಈ ಥರದ್ದೆಲ್ಲ ತಿನ್ಬೇಕನ್ನಿಸ್ತಿತ್ತು. ಉಪ್ಪಿನಕಾಯಿ, ಮಾವಿನಕಾಯಿ ಈ ಥರದ ಮೇಲೆಲ್ಲ ಒಲವು ಜಾಸ್ತಿ ಆಗ್ತಿತ್ತು. ಆಮೇಲೆ ನಿಮ್ಮ ಸುತ್ತಮುತ್ತಲ ಇರೋರು, ನಿಮ್ಮ ಆತ್ಮೀಯರು ನಿಮಗೆ ಕೇಳ್ತಾನೆ ಇರ್ತಾರೆ, ನಿನ್ಗೇನಾದರೂ ಬಯಕೆ ಹುಟ್ಟುತ್ತಿದೆಯಾ, ಯಾವುದು ಆಹಾರದ ಮೇಲೆ ಬಯಕೆ ಆಗ್ಯದ, ಅದು ಮಾಡಿಕೊಡ್ತೀವಿ ಅಂತ ನಿಮಗೋಸ್ಕರ ಪ್ರೀತಿಯಿಂದ ಮಾಡ್ನು ಕೊಡ್ತಾರೆ. ಸೊ ಈ ಗರ್ಭಾವಸ್ಥೆಯ ಒಂದು ಜಾಯ್ಫುಲ್ ಮತ್ತು ಸ್ಯಾಟಿಸ್ಫೈಯಿಂಗ್ ಫೇಸ್ ಅಂತಲೇ ಹೇಳ್ಬೋದು. ನಮಗೆ ಬೇಕಾಗಿದ್ದನ್ನೆಲ್ಲ ಮಾಡಿಸ್ಕೊಂಡು ತಿನ್ಬಹುದು ಅಂತ. ಸೊ ಹಂಗಂತ ಎರ್ರ ಬಿರ್ರಿ ತಿನ್ನೋ ಹಂಗೂ ಇಲ್ಲ. ಯಾಕಂತ ಈ ವಿಡಿಯೋದಾಗ ಹೇಳ್ತೀನಿ. ಆಮೇಲೆ ಈ Pregnancy cravings ಎಲ್ಲ ಯಾವಾಗ ಸ್ಟಾರ್ಟ್ ಆಗ್ತಾವೆ, ಯಾವ ಮಂತಿಂದ ಸ್ಟಾರ್ಟ್ ಆಗ್ತಾವ, ಮತ್ತು ಈ ಥರ ಕ್ರೇವಿಂಗ್ಸ್ ಎಲ್ಲ ಯಾಕೆ ಬರ್ತಾವ, ಬಯಕೆಗಳು ಯಾಕೆ ಆಗ್ತಾವ, ನಮಗೆ ಸಡನ್ನಾಗಿ ಒಂದು ಆಹಾರದ ಮೇಲೆ ಒಲವು ಜಾಸ್ತಿ ಯಾಕೆ ಆಗ್ತದ? ನಾವು ಸ್ವೀಟ್ಸೇ ಇಷ್ಟಪಡ್ತಿರಲ್ಲ. ಫಾರ್ ಎಕ್ಸಾಂಪಲ್, ನನ್ನ Pregnancy ಫೇಸಲ್ಲೇ ನನಗೆ ಅಷ್ಟೊಂದು ಸ್ವೀಟ್ಸೇ ಲೈಕ್ ಆಗ್ತಿರ್ಲಿಲ್ಲ ಮಾಮೂಲಾಗಿದ್ದಾಗ. ಬಟ್ Pregnant ಆಗಿದ್ದಾಗ ಸಡನ್ನಾಗಿ ಸ್ವೀಟ್ ಕ್ರೇವಿಂಗ್ಸ್ ಜಾಸ್ತಿ ಆಯಿತು. ಇದೇ ಥರ ಬಹಳಷ್ಟು ಜನರಿಗೆ ಫೀಲ್ ಆಗ್ತಿರ್ತದ. ಸೊ ಈ ಥರ ಎಲ್ಲ ಯಾಕೆ ಆಗ್ತದ, ಮತ್ತು ಈ ಥರ ಆದಾಗ ನಾವು ಅದು ಇದ್ರ ಮೇಲೆ ನಮಗೆ ಕ್ರೇವಿಂಗ್ಸ್ ಆಗ್ತಿರ್ತದಲ್ಲ, ಅಂದ್ರೆ ಜಾಸ್ತಿ ಹೇಳ್ಬೇಕಂದ್ರೆ ಜಂಕ್ ಫುಡ್ ಮೇಲೆ ಜಾಸ್ತಿ ಕ್ರೇವಿಂಗ್ಸ್ ಆಗೋದು. ಪಾನಿಪುರಿ ಆಗಿರ್ಬೋದು, ಐಸ್ ಕ್ರೀಮ್ಸ್ ಆಗಿರ್ಬೋದು, ಚಾಕ್ಲೇಟ್ ಆಗಿರ್ಬೋದು, ಇದನ್ನೆಲ್ಲ ತಿನ್ಬೇಕಂತ ಫಸ್ಟ್ ಇವೇ ನೆನಪಾಗೋದು ಆ್ಯಕ್ಚುಲಿ. ಹಂಗಂತ ಎಲ್ರಿಗೂ ಕ್ರೇವಿಂಗ್ಸ್ ಇದರ ಮೇಲೆ ಆಗ್ತದಂತ ನಾ ಹೇಳಲ್ಲ. ಯಾವುದಾದ್ರೂ ಒಂದು food item, healthy food item ಆಗಿರ್ಬೋದು, ಅದ್ರ ಮೇಲೂ ಲೈಕಿಂಗ್ ಸ್ಟಾರ್ಟ್ ಆಗ್ತದೆ. ಬಟ್ ಈ ಥರ ಅನ್ಹೆಲ್ದಿ ಫುಡ್ ಐಟಮ್ ಮೇಲೂ ನಿಮ್ಮ ಕ್ರೇವಿಂಗ್ಸ್ ಆದಾಗ ನೀವು ಯಾವ ರೀತಿ ಅದನ್ನು ಹೆಲ್ತಿ ಆಗಿ ಕನ್ವರ್ಟ್ ಮಾಡಿಕೊಂಡು ಸೇವಿಸಬೇಕು ಅನ್ನೋದಕ್ಕೆ ಟಿಪ್ಸ್ ಹೇಳ್ತೀನಿ. ಮತ್ತು ಕ್ರೇವಿಂಗ್ಸ್ನ ಸ್ಯಾಟಿಸ್ಫೈ ಮಾಡ್ಕೊಳ್ಳೇಬೇಕಾ? ಅಕಸ್ಮಾತ್ ನಿಮ್ಮ ಯಾವುದಾದ್ರೂ ಒಂದು ಆಹಾರದ ಮೇಲೆ ಬಯಕೆ ಆದಾಗ ಆ ಆಹಾರನ ತಿನ್ನಕ್ಕೆ ಆಗಲಿಲ್ಲ ಅಂದ್ರೆ ನಿಮ್ಮ ಮಗುಗೆ ಏನಾದರೂ ಆಗ್ತದಂತ ಭಯ ಆಗ್ಲತ್ತದೇನು? ಯಾಕಂದರೆ ಹೇಳ್ತಾರೆ ಕೆಲವು ಒಂದು ಮಿತ್ನು ಅದ, ಏನಂತಂದರೆ ನಿಮ್ಮ ಬಯಕೆನ ನೀವು ಸ್ಯಾಟಿಸ್ಫೈ ಮಾಡ್ಕೊಳ್ಳಿಲ್ಲ ಅಂದ್ರೆ ಮಗು ಕಿವಿ ಸೋರ್ಬಹುದು ಅಂತಂದು. ಸೊ ಇದು ನಿಜನಾ ಅಲ್ವಾ? ಆಮೇಲೆ ಈ ಥರ ಕ್ರೇವಿಂಗ್ಸ್ ಎಲ್ಲ ಯಾಕೆ ಆಗ್ತದೆ ಅನ್ನೋದನ್ನೆಲ್ಲ ಈ ವಿಡಿಯೋದಾಗ ಹೇಳ್ತೀನಿ. ಹಾಗಾಗಿ ನನ್ನ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ನಮಸ್ತೆ, ನಾನು ಗಂಗಾ. ನನ್ನ ಚಾನಲ್ ನಮಸ್ತೆ ಗೆಳತಿಗೆ ನಿಮ್ಗೆಲ್ರಿಗೂ ಸ್ವಾಗತ. ನನ್ನ ಚಾನಲ್ನಲ್ಲಿ ನಾನು ನಿಮ್ಮ ಪ್ರೆಗ್ನೆನ್ಸಿನ ಆರೋಗ್ಯಕರವಾಗಿ ಮಾಡ್ಕೊಂಡು ಹೋಗಕ್ಕೆ ಏನೆಲ್ಲ ಟಿಪ್ಸ್ ಬೇಕು ಅದನ್ನೆಲ್ಲ ನನ್ನ ವಿಡಿಯೋದಲ್ಲೇ ನಾನು ಹೇಳ್ತಿರ್ತೀನಿ. ನನ್ನ ವಿಡಿಯೋದಾಗ Pregnancy ರಿಲೇಟೆಡ್ ಯಾವುದೇ ಟಾಪಿಕ್ಸ್ ಮಾಡಿದ್ರು Pregnancy ಫೇಸ್ನ ಆರೋಗ್ಯಕರವಾಗಿ ಹೇಗೆ ಮಾಡ್ಕೊಂಡು ಹೋಗಬೇಕು ಅನ್ನೋದನ್ನೆಲ್ಲ ಹೇಳಿರ್ತೀನಿ. ಹಾಗಾಗಿ ನನ್ನ ವಿಡಿಯೋಸ್ ಮೂಲಕ ನಿಮ್ಮ Pregnancy ಫೇಸ್ನ ಆರೋಗ್ಯಕರವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದಕ್ಕೆ ಏನು ಮಾಡ್ಬೇಕಂದ್ರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಆಮೇಲೆ ಈ ವಿಡಿಯೋದ ಎಂಡಿಗೆ ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಆಮೇಲೆ ಕಮೆಂಟ್ನಾಗ ನಿಮಗೆ ಏನೇನು ಕ್ರೇವಿಂಗ್ಸ್ ಆಗಾಕತ್ತದ, ನಿಮ್ಮ ಬಯಕೆ ಅಥವಾ ನೀವು Pregnant ಇದ್ದಾಗ ನಿಮಗೆ ಯಾವ್ಯಾವ ಆಹಾರದ ಮೇಲೆ ಬಯಕೆಗಳಿತ್ತು ಅನ್ನೋದನ್ನೆಲ್ಲ ನನ್ನ ಕಮೆಂಟ್ನಾಗ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲನೇದಾಗಿ ಈ ಆಹಾರದ ಮೇಲೆ ಬಯಕೆಗಳು, ಕ್ರೇವಿಂಗ್ಸ್ ಅಥವಾ ಬಂಕಿನೂ ಅಂತಾರೆ, ಇದೆಲ್ಲ ಯಾವಾಗ ಸ್ಟಾರ್ಟ್ ಆಗ್ತದೆ ಅಂತಂದ್ರೆ ಫಸ್ಟ್ ಟ್ರೈಮಿಸ್ಟರಲ್ಲೇ ಸ್ಟಾರ್ಟ್ ಆಗ್ತದೆ. ಆ್ಯಕ್ಚುಲಿ ಹೌದು, ಒಬ್ರೊಬ್ರು ಸೆಕೆಂಡ್ ಟ್ರೈಮಿಸ್ಟರ್ ಅಂತಲೂ ಹೇಳ್ತಾರೆ, ಬಟ್ ಫಸ್ಟ್ ಟ್ರೈಮಿಸ್ಟರ್, ಯಾಕಂದ್ರೆ ನನಗೂ ಫಸ್ಟ್ ಟ್ರೈಮಿಸ್ಟರಲ್ಲೇ ಕ್ರೇವಿಂಗ್ಸ್ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಒಂದು ಸೆಕೆಂಡ್ ಮಂತ್, ಥರ್ಡ್ ಮಂತ್ ಎಲ್ಲ ಸ್ವಲ್ಪ ಅದು ತಿನ್ಬೇಕು ಇದು ತಿನ್ಬೇಕಂತ ಸ್ಲೈಟಾಗಿ ಸ್ಟಾರ್ಟ್ ಆಗ್ತದ. ಇದು ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಇನ್ನೂ ಜಾಸ್ತಿ ಫೀಲ್ ಆಗ್ತದೆ, ಅವಾಗ ಇನ್ನೂ ಕ್ರೇವಿಂಗ್ಸ್ ಜಾಸ್ತಿ ಅನ್ನಿಸ್ತದೆ. ಸೆಕೆಂಡ್ ಟ್ರೈಮಿಸ್ಟರ್ ಅಂದ್ರೆ 4ರಿಂದ 6ನೇ ತಿಂಗಳವರೆಗೆ. ಸೊ ಅವಾಗ ಸ್ವಲ್ಪ ಪೀಕಲ್ಲೇ ಇರ್ತದಂತ ಹೇಳ್ಬೋದು ನಿಮ್ಮ ಕ್ರೇವಿಂಗ್ಸ್ ಎಲ್ಲ. ಸೊ ಅವಾಗೆಲ್ಲ ನಾನಾ ಥರದ ಐಟಮ್ಸ್ ನೆನ್ಪು ಬರ್ತಿರ್ತಾವೆ ನಿಮಗೆ, ಅದು ತಿನ್ಬೇಕು ಇದು ತಿನ್ಬೇಕಂತ ದಿನ ಒಂದೊಂದು ಬಯಕೆಗಳು ಸ್ಟಾರ್ಟ್ ಆಗಿಬಿಡ್ತಾವೆ. ಸೊ ಈ ಥರ ಬಯಕೆ ಆಗೋದು ಏನು ಅಸಹಜವಾದದ್ದೇನಲ್ಲ, ಇದು ಸಹಜವಾಗಿದ್ದು, ಮಾಮೂಲಾಗಿದ್ದು, ನಾರ್ಮಲ್ ಆಗಿದ್ದು, ಎಲ್ಲ ಗರ್ಭಿಣಿಯರಿಗೂ ಈ ಥರ ಆಗೋದು ಸಹಜ. ಹಂಗಂತ ಒಬ್ರೊಬ್ರಿಗೆ ಕ್ರೇವಿಂಗ್ಸೇ ಇರಂಗಿಲ್ಲ, ಏನೋ ಆಹಾರದ ಮೇಲೆ ಬಯಕೆಗಳೇ ಇರಂಗಿಲ್ಲ, ಹಂಗಂತ ಅದು ತಪ್ಪಂತೇನಲ್ಲ, ಅದನ್ನು ಮಾಮೂಲಿ. ಕ್ರೇವಿಂಗ್ಸ್ ಆಗಲಾಗ್ಯದ ಅಂತಂದ್ರೆ ಏನೋ ಫಾಲ್ಟ್ ಇರ್ಬೋದು ಅಂತನೂ ಅಲ್ಲ. ಓಕೆ, ಸೊ ಎರಡೂ ಕೂಡ ಮಾಮೂಲಿ. ಕೆಲವು ಅಧ್ಯಯನಗಳ ಪ್ರಕಾರ ಏನಂದ್ರ ಈ ಕ್ರೇವಿಂಗ್ಸ್ ಏನು ಇರ್ತದಲ್ಲ, ಗರ್ಭಿಣಿಯರಿಗೆ ಏನು ಬಯಕೆಗಳಿರ್ತಾವಲ್ಲ, ಇದು ಅವರ ದೇಹದಲ್ಲಿ ಯಾವುದಾದ್ರೂ ಒಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗಿರ್ತದಲ್ಲ, ಅಂದರೆ ಯಾವುದಾದ್ರೂ ಒಂದು ಪೌಷ್ಟಿಕಾಂಶದ ಕೊರತೆ ಆಗಿರ್ತದಲ್ಲ, ಆ ಪೌಷ್ಟಿಕಾಂಶದ ಕೊರತೆಯಿಂದಾಗಿ ಅವರು ಕೆಲವೊಂದು ಆಹಾರಕ್ಕೆ ಸಹಜವಾಗಿ ಅದ್ರ ಮೇಲೆ ಬಯಕೆಗಳ ಸ್ಟಾರ್ಟ್ ಆಗಿರ್ತಾವಂತ. ಅದಕ್ಕೆ ಉದಾಹರಣೆಗೆ ನಮ್ಮ ದೇಹಕ್ಕೆ ವೈಟಮಿನ್ ಸಿ ಬೇಕಾಗಿತ್ತು ಅಂದಾಗ ನಮಗೆ ಆರೆಂಜಸ್ ಮೇಲೆ ಒಲವು ಜಾಸ್ತಿ ಆಗಿಬಿಡ್ತದೆ, ಆರೆಂಜ್ ತಿನ್ಬೇಕಂತ ಅನಿಸ್ತಿರ್ತದೆ, ನಮ್ಮ ಬಾಡಿ ಅದಕ್ಕೆ ಕ್ರೇವ್ ಮಾಡ್ತಿರ್ತದಂತ. ಆಮೇಲೆ ಕ್ಯಾಲ್ಶಿಯಂ Nutrition ಬೇಕಾಗಿತ್ತು ನಮ್ಮ ದೇಹಕ್ಕೆ ಅಂದಾಗ ಅವಾಗ ಹಾಲಿನ ಮೇಲೆ ನಮ್ಮ ಸೆಳೆತ ಜಾಸ್ತಿ ಆಗಿರ್ತದೆ, ಅದ್ರ ಮೇಲೆ ಬಯಕೆ ಜಾಸ್ತಿ ಆಗಿರ್ತದೆ. ಅಂದ್ರೆ ಕ್ಯಾಲ್ಶಿಯಂ ಇರುವಂಥ ಆಹಾರದ ಮೇಲೆ ನಮ್ಮದು ಒಲವು ಜಾಸ್ತಿ ಆಗ್ತದ ಅಂತ ಈ ಥರ ಸಂಬಂಧ ಇರಬಹುದು ಎಂಬುದಾಗಿದೆ. ಕೆಲವು ಸಲ ಕೆಲವು ಗರ್ಭಿಣಿಯರಿಗೂ ಆಹಾರವಲ್ಲದ ಪದಾರ್ಥಗಳ ಮೇಲೂ ತಿನ್ಬೇಕನ್ನೋ ಹಂಬಲ ಜಾಸ್ತಿ ಆಗ್ತದ. ಉದಾಹರಣೆಗೆ ನೀವು ನೋಡಿರ್ಬೋದು ಅಥವಾ ಕೇಳಿರ್ಬೋದು, ಮೂವೀಸಲ್ಲೆಲ್ಲ ತೋರಿಸಿರ್ತಾರೆ. ನನಗಂತೂ ಮೂವಿದಾಗ ನೋಡಿ ಗೊತ್ತು. ಅಂದ್ರೆ ಗರ್ಭಿಣಿ ಆಗಿದ್ದಾಗ ಮಣ್ಣು ತಿನ್ಬೇಕಂತ ಅನಿಸ್ಬೋದು ಕೆಲವು ಜನಕ್ಕೆ, ಆಮೇಲೆ ಚಾಕ್ ಪೀಸ್ ಎಲ್ಲ ತಿನ್ಬೇಕು ಅನ್ಸ್ಬೋದು. ಬಟ್ ಈ ಥರ ಆಹಾರವಲ್ಲದ ಪದಾರ್ಥಗಳ ಮ್ಯಾಲ ಹಂಬಲ ಜಾಸ್ತಿ ಆಗಿತ್ತು ತಿನ್ಬೇಕು ಅಂದಾಗ ಅದಕ್ಕೆ ಅದು ಒಂದು ಡಿಸಾರ್ಡರ್ ಅಂತ ಕನ್ಸಿಡರ್ ಆಗ್ತದೆ. ಅಂದ್ರೆ ಈ ಪೀಕಾ ಈಟಿಂಗ್ ಡಿಸಾರ್ಡರ್ ಐರನ್ ಅನ್ನೋ ಪೌಷ್ಟಿಕಾಂಶದ ಕೊರತೆಯಿಂದಾಗಿ ಆಗ್ತದಂತ ಹೇಳ್ತಾರೆ. ಸೊ ಈ ಥರ ಏನಾರ ನಿಮಗೆ ಆಹಾರವಲ್ಲದ ಪದಾರ್ಥಗಳ ಮೇಲೆ ಬಯಕೆಗಳು ಆಗ್ತಾ ಇತ್ತು ಅಂತಂದ್ರೆ ಇದನ್ನು ನೀವು ನಿಮ್ಮ ಡಾಕ್ಟರ್ ಹತ್ರ ಹೇಳ್ಕೋಬೇಕಾಗ್ತದ. ಸೊ ಅದನ್ನು ಡಾಕ್ಟರ್ ನಿಮಗೆ ಅಡ್ವೈಸ್ ಮಾಡ್ತಾರೆ, ಅದನ್ನು ಹೋಗ್ಲಾಡ್ಸಕ್ಕೆ ಏನು ಮಾಡ್ಬೇಕು ಅದನ್ನು ಮಾಡ್ತಾರೆ. ಯಾಕಂತಂದ್ರೆ ಈ ಆಹಾರವಲ್ಲದ ಪದಾರ್ಥಗಳನ್ನು ನೀವು ಸೇವನೆ ಮಾಡಿದ್ರು, ಆ ಕ್ರೇವಿಂಗ್ನ ನೀವು ಸ್ಯಾಟಿಸ್ಫೈ ಮಾಡಿದ್ರು ಅದರಿಂದ ನಿಮಗೆ ಏನೂ ಲಾಭ ಆಗಲಾಗ್ಯದ, ನಿಮಗೂ ಆಗಂಗಿಲ್ಲ, ನಿಮ್ಮ ಹೊಟ್ಟೆಲಿ ಬೆಳೀತಿರೋ ಮಗುಗೂ ಅದರಿಂದ ಯಾವುದೇ ಪೌಷ್ಟಿಕಾಂಶ ಹೋಗಂಗಿಲ್ಲ. ಈ ಥರ ಕ್ರೇವಿಂಗ್ಸ್ ಇದ್ದರೆ ಇದನ್ನು ಡಾಕ್ಟರ್ ಮುಖಾಂತರ ಸರಿಪಡಿಸ್ಕೊಳ್ಳೋದೇ ಸೂಕ್ತ. ಈ ಆಹಾರಗಳ ಮೇಲೆ ಏನು ಬಯಕೆಗಳು ಸ್ಟಾರ್ಟ್ ಆಗ್ತಾವಲ್ಲ ಗರ್ಭಿಣಿಯಾಗಿದ್ದಾಗ, ಗರ್ಭಿಣಿಯರು ಆ ಟೈಮ್ನಾಗ ಒಂದು ವಿಷಯ ಗಮನದಲ್ಲಿ ಇಟ್ಕೋಬೇಕು. ನನಗೆ ಯಾವ ಒಂದು ಆಹಾರದ ಮೇಲೆ ಕ್ರೇವಿಂಗ್ಸ್ ಆದ ಆ ಆಹಾರ ಆರೋಗ್ಯಕರವಾಗಿ ಅದನ್ನು, ಆ ಆಹಾರ ನನಗೆ ಎನರ್ಜಿ, ನನಗೆ ಬೇಕಾದಂಥ ಪೌಷ್ಟಿಕತೆ, ನಮ್ಮ ಹೊಟ್ಟೆಯಲ್ಲಿ ಬೆಳೀತಿರೋ ಮಗುಗೆ ಬೇಕಾದಂಥ ಪೌಷ್ಟಿಕತೆ ಕೊಡ್ಲಕತ್ತದೋ ಇಲ್ಲೋ, ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳೇಬೇಕು ನೀವು. ಹಂಗಂದ್ರೆ ಮಾತ್ರ ನಿಮ್ಮ Pregnancy ಜರ್ನಿ ಆರೋಗ್ಯಕರವಾಗಿರ್ತದೆ. ಈ ಆಹಾರದ ಬಯಕೆಗಳನ್ನು ಸ್ಯಾಟಿಸ್ಫೈ ಮಾಡ್ತಾ ಇರಬೇಕಾದ್ರೆ ನಾವು ಇನ್ನೊಂದು ವಿಷಯ ಗಮನದಲ್ಲಿ ಇಟ್ಕೋಬೇಕು. ಯಾವುದಂದ್ರೆ ನಮ್ಮ ತೂಕ. ನಾವು ಗರ್ಭಿಣಿಯಾಗಿದ್ದಾಗ ನಮ್ಮ ತೂಕ ಸರಿಯಾದ ಕ್ರಮದಲ್ಲಿ ಹೆಚ್ಚಾಗ್ತಾ ಹೋಗಬೇಕು. ನಾವು ನಮ್ಮ ಕ್ರೇವಿಂಗ್ಸ್ನ ಸ್ಯಾಟಿಸ್ಫೈ ಮಾಡ್ಕೋ ಭರದಲ್ಲಿ ಎರಾಬಿರ್ರಿ ತಿಂದ್ಬಿಟ್ರೆ, ಅಂದರೆ ಈಗ ಜಂಕ್ ಫುಡ್ಗೆ ಜಾಸ್ತಿ ಸೇವನೆ ಮಾಡಿದ್ವಿ ನಾವು, ಹೌದು ನನಗೆ ಬಯಕೆ ಆಗ್ಲತ್ತದ, ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ಸ್ಲತ್ತದಂತ ಡೈಲಿ ಹೋಗ್ಬಿಟ್ಟು ದಿನಾ ಒಂದೊಂದು ಐಸ್ ಕ್ರೀಮ್ ತಿನ್ಕೊಂಡು ಹೋದರೆ ಅದು ನಮ್ಮ ಆರೋಗ್ಯಕ್ಕೆ ಎಫೆಕ್ಟ್ ಆಗ್ತದೆ, ನಮ್ಮ ತೂಕದ ಮೇಲೂ ಎಫೆಕ್ಟ್ ಆಗ್ತದೆ. ಅದ್ರ ಜೊತೆ ಬೇರೆ ಏನಾದರೂ ಚಿಪ್ಸು ಈ ಥರ ನನಗೆ ಬಯಕೆ ಆಗ್ಲತ್ತು ಅದಕ್ಕೆ ತಿನ್ನತ್ತೀನಿ ಅಂತ ಆ ಥರ ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ತೂಕದ ಮೇಲೆ ಅದು ಭಾಳನೇ ಎಫೆಕ್ಟ್ ಮಾಡ್ತದೆ. ತೂಕ ಎರ್ರಾಬಿರ್ರಿಯಾಗಿ ಹೆಚ್ಚಿಗೆ ಆಗ್ತದೆ. ಅದು ತೂಕ ಅಷ್ಟೇ ಅಲ್ಲ, ಆರೋಗ್ಯದ ಮೇಲೂ ಹೊಡೆತ ಕೊಡ್ತದೆ. ಏನಂತಂದ್ರೆ ಡಯಾಬಿಟಿಸ್ ಆಗೋ ಚಾನ್ಸಸ್ ಇರ್ತದೆ. ನೀವು ಕೇಳಿರ್ಬಹುದು, Pregnant ಆಗಿದ್ದಾಗ ಡಯಾಬಿಟಿಸ್, BP ಬರೋದು ಬಹಳನೇ ಸಹಜ ಆಗ್ಬಿಟ್ಟದ ಈಗ. ಸೊ ನಮ್ದು ಆಹಾರ ಕ್ರಮ ಅಥವಾ ಆಹಾರ ಪದ್ಧತಿನ ಕರೆಕ್ಟಾಗಿ ಫಾಲೋ ಮಾಡಲಿಲ್ಲ ಅಂದ್ರೆ ಆ ಥರ ಕಾಂಪ್ಲಿಕೇಶನ್ಸ್, ಪ್ರಾಬ್ಲಮ್ಸ್ ಆಗೇ ಆಗ್ತವೆ. ಸೊ ಹಾಗಾಗಿ ನಮ್ಮ ತೂಕದ ಮೇಲೂ ನಮ್ಮ ಗಮನ ಇರಬೇಕು. ನಮಗೆ ಹಸಿವಾದಾಗ ಊಟ ಮಾಡ್ತಿರ್ತೀವಿ, ಆ ಊಟದಲ್ಲೇ ಆಲ್ಮೋಸ್ಟ್ ನಾವು ಸ್ಯಾಟಿಸ್ಫೈ ಮಾಡ್ಕೊಂಡಿರ್ಬೇಕು ನಮ್ಮ ಕ್ರೇವಿಂಗ್ಸ್ನ. ಸೊ ಎಲ್ಲ ಗರ್ಭಿಣಿಯರು ಈ ಪಾಯಿಂಟ್ಸ್ ಏನು ಈಗ ಹೇಳ್ತೀನಿ ಅದನ್ನು ಗಮನದಲ್ಲಿ ಇಟ್ಕೊಂಡು ಕೇಳ್ರಿ, ಯಾಕಂದರೆ ಇದು ವೆರಿ ಇಂಪಾರ್ಟೆಂಟ್. ನಿಮ್ಗಂತೂ ಕ್ರೇವಿಂಗ್ ಸ್ಟಾರ್ಟ್ ಆಗಿರ್ತದೆ ಈಗ ಆಲ್ರೆಡಿ, ಅದಕ್ಕೆ ನನ್ನ ವೀಡಿಯೋ ನೋಡ್ತಿರ್ತೀರಿ. ಸೊ ನೀವು ಕ್ರೇವಿಂಗ್ಸ್ನ ಸ್ಯಾಟಿಸ್ಫೈ ಮಾಡ್ಕೋ ಭರದಲ್ಲಿ ನಿಮ್ಮ ತೂಕದ ಕಡೆ ಗಮನ ಮಾತ್ರ ಕೊಡೋದನ್ನು ನಿರ್ಲಕ್ಷ್ಯ ಮಾಡಬೇಡ್ರಿ. ಆಮೇಲೆ ನಿಮ್ಮ ಆರೋಗ್ಯದ ಕಡೆನೂ ಗಮನ ಕೊಡ್ರಿ. ಸೊ ನಾವು ಈ ಕ್ರೇವಿಂಗ್ಸ್ನ ಹೆಂಗೆ ಕಂಟ್ರೋಲ್ ಮಾಡಬೇಕು, ನಮ್ಮ ಆರೋಗ್ಯದ ಮೇಲೂ ಏನು ನೆಗೆಟಿವ್ ಎಫೆಕ್ಟ್ ಬೀಳಾರ್ದಂಗೆ, ನಮ್ಮ ಮಗುವಿನ ಆರೋಗ್ಯದ ಮೇಲೂ ಏನು ನೆಗೆಟಿವ್ ಎಫೆಕ್ಟ್ ಬೀಳಾರ್ದಂಗೆ ಹೆಂಗೆ ಮ್ಯಾನೇಜ್ ಮಾಡಬೇಕು ನಮ್ಮ Pregnancy cravings ಅನ್ನೋದಕ್ಕೆ ಕೆಲವು ಟಿಪ್ಸ್ನ ಈಗ ಹೇಳ್ತೀನಿ. ಮೊದಲನೇದಾಗಿ ಏನಂತಂದ್ರೆ, ನಿಮಗೆ ಯಾವುದೇ ಒಂದು ಆಹಾರದ ಮೇಲೆ ಬಯಕೆ ಸ್ಟಾರ್ಟ್ ಆದಾಗ ಫಸ್ಟ್ ನೋಡ್ಕೋರಿ ಅದು ಆರೋಗ್ಯಕರವಾಗಿದ್ದದನೋ ಇಲ್ಲೋ, ಹೆಲ್ದಿ ಇಲ್ಲ ಅಂತಂದ್ರೆ ಅದನ್ನು ಅವಾಗಷ್ಟೇ ತಿಂದ್ಬಿಡ್ರಿ. ಒಂದ್ಸಲ ತಿಂದರೆ ಏನು ಹೋಗಂಗಿಲ್ಲ, ಒಂದ್ಸಲ it's okay. But ನಾ ಆಗಲೇ ಅಂದಲ್ಲ, ಒಂದ್ಸಲ ಐಸ್ ಕ್ರೀಮ್ ತಿನ್ಬೋದು. ಈಗ ನನಗೆ ಬಯಕೆ ಅದ ಅಂತ ಎವ್ರಿ ಡೇ ಈವ್ನಿಂಗ್ ಹೋಗಿ ಐಸ್ ಕ್ರೀಮ್ ತಿಂತಾ ಇದ್ದರೆ ಹಂಗೆ ಕಂಟಿನ್ಯೂಸ್ ನೀವು ಒಂದು 8-10 ದಿನ ಮಾಡಿದ್ರೂ ಅದು ನಿಮಗೆ ನೆಗೆಟಿವ್ ಎಫೆಕ್ಟೇ ಆಗ್ತದೆ, ನಿಮ್ಮ ಆರೋಗ್ಯದ ಮೇಲೆ ಅದು ಅಡ್ಡ ಪರಿಣಾಮ ಬೀರೇ ಬೀರ್ತದೆ. ಹಾಗಾಗಿ ಏನೇ ಒಂದು ಆಹಾರದ ಮೇಲೆ ಬಯಕೆ ಸ್ಟಾರ್ಟ್ ಆದಾಗ ಅದು ಆರೋಗ್ಯಕರವಾಗಿದ್ದು ಅದನ್ನು ಇಲ್ಲೋ ನೋಡ್ಕೊಳ್ರಿ. ಅದು ಆರೋಗ್ಯಕರವಾಗಿದ್ದು ಇತ್ತಂದ್ರೆ ಅದನ್ನು ಸ್ಯಾಟಿಸ್ಫೈ ಮಾಡ್ಕೊಳ್ಳೋದ್ರಾಗೆ ಮುಲಾಜೆ ಇಲ್ಲ. ಯಾಕಂದ್ರೆ ಉಲ್ಟಾ ಅದು ನಿಮಗೆ ಏನಂತಾರ ಲಾಭ ಮಾಡಿಕೊಡ್ತದೆ. ಯಾಕಂದ್ರೆ ನಿಮ್ಮ ರೂಟೀನ್ ಆಹಾರದಾಗ ನೀವು ರೂಟೀನಾಗಿ ಏನು ಸೇವನೆ ಮಾಡ್ತಿರ್ತೀರಿ ಅದು ಬಿಟ್ಟೇ ಬಯಕೆ ಬಂದಿರ್ತದೆ ನಿಮಗೆ. ಸೊ ಅದು ವೆರೈಟಿ ಆ್ಯಡ್ ಆದಂಗೆ ಆಯಿತು ನಿಮ್ಮ ಡಯಟಲ್ಲಿ. ಅದನ್ನು ಮಾಡಿಸ್ಕೊಂಡು ತಿಂದಾಗ ಅದ್ರಾಗಿರೋ ಪೌಷ್ಟಿಕಾಂಶಗಳನ್ನು ನಿಮಗೆ ಹೋಗ್ತವ. ಅಂದ್ರೆ ಪೌಷ್ಟಿಕತೆದ ಏನಾದರೂ ಕೊರತೆ ಆಗ್ಲಾರ್ದಂಗೆ ನೋಡ್ಕೋತದ. ಅದು ಆಯಿತು. ನೆಕ್ಸ್ಟ್ ಏನಂದ್ರೆ ನೀವು ಏನು ಆಹಾರ ಸೇವನೆ ಮಾಡ್ತಿರ್ತೀರಿ Pregnant ಆಗಿದ್ದಾಗ ಅದು ಫ್ರೀಕ್ವೆಂಟಾಗಿ ಸ್ಮಾಲ್ ಸ್ಮಾಲ್ ಮೀಲ್ಸ್ನ ತಗೊಳ್ತಿದ್ರೆ ನಿಮ್ಮ ಹಸಿವು ಕೂಡ ಕಂಟ್ರೋಲ್ ಮಾಡ್ಕೋಬೋದು. ಅಂದ್ರೆ ಈಗ Pregnant ಆಗಿದ್ದಾಗ ನ್ಯೂರೋಪೆಪ್ಟೈಡ್ ವೈ ಅನ್ನೋ ಹಾರ್ಮೋನ್ ರಿಲೀಸ್ ಆಗೋದ್ರಿಂದ ಸ್ವಲ್ಪ ಹಸಿವು ಜಾಸ್ತಿನೇ ಆಗ್ತಿರ್ತದ. ಸೊ ಈ ಹಸಿವು ಜಾಸ್ತಿ ಆಗೋ ಸಲುವಾಗಿ ಹಂಗಂತ ನಾವು ಹಸಿವನ್ನ ಸ್ಯಾಟಿಸ್ಫೈ ಮಾಡ್ಕೋಬೇಕಾದ್ರೆ ಪೂರ್ತಿ ಹೊಟ್ಟೆ ಫುಲ್ನು ಉಣಕ್ಕಾಗಂಗಿಲ್ಲ ಅವಾಗ. ಹಾಗಾಗಿ ಸ್ಮಾಲ್ ಸ್ಮಾಲ್ ಮೀಲ್ಸ್ ಬ್ರೇಕ್ ಮಾಡಿ ಒಂದು 3-4 ಟೈಮ್ ಸ್ವಲ್ಪ ಸ್ವಲ್ಪ ತೊಗೊಳ್ತಿದ್ರೆ ಉತ್ತಮ. ಹಿಂಗೆ ತೊಗೊಳೋದ್ರಿಂದ ಏನಾಗ್ತದ, ನಮಗೆ ಜಂಕ್ ಫುಡ್ ಅಥವಾ ಕ್ರೇವಿಂಗ್ಸ್ ಅನ್ಹೆಲ್ದಿ ಫುಡ್ ಮೇಲೆ ಆರೋಗ್ಯಕರವಾಗಿರಂಗಿಲ್ಲಲ್ಲ, ಆಹಾರದ ಮೇಲೆ ಏನು ಕ್ರೇವಿಂಗ್ಸ್ ಇರ್ತದಲ್ಲ ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬಹುದು ಈ ರೀತಿ ಫಾಲೋ ಮಾಡೋದ್ರಿಂದ. ಆಮೇಲೆ ಇನ್ನೊಂದು ಏನಂದರೆ ನಮಗೆ ಆಹಾರದ ಮೇಲೆ ಬಯಕೆ ಆದಾಗ ಈಗ ಲೈಕ್ ಪಾನಿಪುರಿ ಮೇಲೆ ನಮಗೆ ಬಯಕೆ ಜಾಸ್ತಿ ಆಯಿತು, ಪಾನಿಪುರಿ ತಿನ್ಬೇಕಾ ಅಂತ ಅನ್ನಿಸ್ತಾ ಇತ್ತು ಅಂತಂದಾಗ ಅದನ್ನು ಸ್ವಲ್ಪ ಅದ್ರಾಗ ಸ್ವಲ್ಪ ಹೆಲ್ದಿ ಐಟಮ್ಸ್ ಎಲ್ಲ ಆ್ಯಡ್ ಮಾಡ್ಕೋಬೋದು ನಾವು. ಅದ್ರಾಗ ಸ್ವಲ್ಪ ನಮಗೆ ಅದರಿಂದ ನ್ಯೂಟ್ರಿಷನ್ ಸಿಗೋ ಹಾಗೆ ನಾವು ಮಾಡ್ಕೋಬೋದು. ಮನೆಯಲ್ಲೇ ಪಾನಿಪುರಿ ರೆಡಿ ಮಾಡ್ಕೊಂಡು ತಿನ್ಬಹುದು. ಅದ್ರಾಗ ಸ್ವಲ್ಪ ವೆಜ್ಜೀಸ್ ಎಲ್ಲ ನಾವು ನಮಗೆ ಬೇಕಾದನ್ನು ಇನ್ಕ್ಲೂಡ್ ಮಾಡ್ಕೋಬಹುದು. ಸೊ ಈ ರೀತಿ ಏನಾರ ಚೇಂಜಸ್ ಮಾಡ್ಕೋಬೋದು ಅಥವಾ ಚಾಟ್ ಎಲ್ಲ ಮನೆಗೆ ಪ್ರಿಪೇರ್ ಮಾಡ್ಕೋಬಹುದು. ಇದಕ್ಕೊಂದು ಸಪ್ರೇಟ್ ವಿಡಿಯೋನ ಮಾಡಮ್ಮ. Pregnancy ಇದ್ದಾಗ ಸ್ನ್ಯಾಕ್ಸ್ ಎಲ್ಲ ಯಾವ ರೀತಿ ಹೆಲ್ದಿಯಾಗಿ ಪ್ರಿಪೇರ್ ಮಾಡಿಕೊಂಡು ನಮ್ಮ ಚಟ್ಪಟ ಏನು ತಿನ್ಬೇಕು ಅನ್ನಿಸ್ತಿರ್ತದ ಆ ಟೈಮ್ನಾಗ ಅದನ್ನೆಲ್ಲ ಸ್ಯಾಟಿಸ್ಫೈ ಮಾಡ್ಕೋಬೋದು ಅನ್ನೋದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಮುಂದೆ. ನಿಮ್ಗೆ ಅದ್ರ ಮೇಲೆ ವೀಡಿಯೋ ಬೇಕಂದ್ರೆ ಕಮೆಂಟ್ನಾಗ ಹೇಳ್ರಿ, ಅದ್ರ ಮ್ಯಾಗ ಒಂದು ವೀಡಿಯೋ ಮಾಡ್ತೀನಿ. Because ಭಾಳಷ್ಟು ಅವ ಹೆಲ್ದಿ ವೇದಾಗ ನಾವು ಸ್ನ್ಯಾಕ್ಸ್ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೋದು ಮನ್ಯಾಗ, ನಮ್ಮ ಕ್ರೇವಿಂಗ್ಸ್ನೂ ಸ್ಯಾಟಿಸ್ಫೈ ಆಗ್ತದ, ನಮಗೆ ಪೌಷ್ಟಿಕತೆನೂ ದೊರಕ್ತದ. ಕಮಿಂಗ್ ಬ್ಯಾಕ್, ನೆಕ್ಸ್ಟ್ ಟಿಪ್ ಯಾವ್ದಂದ್ರೆ ಆದಷ್ಟು ಆ್ಯಕ್ಟಿವ್ ಆಗಿರ್ರಿ. ಆ್ಯಕ್ಟಿವ್ ಆಗಿ ಇದ್ದಷ್ಟು ನಿಮ್ದು ಪ್ರೆಗ್ನೆನ್ಸಿಯಲ್ಲಿ ಏನೇ ಆಹಾರದ ಮೇಲೆ ಬಯಕೆಗಳು ಬಂದ್ರೂ ಅದನ್ನು ಕಂಟ್ರೋಲ್ ಮ್ಯಾನೇಜ್ ಮಾಡೋ ಶಕ್ತಿ ನಿಮ್ಮಲ್ಲಿ ಇದ್ದಿರ್ತದ. ಸೊ ಆದಷ್ಟು ಆ್ಯಕ್ಟಿವ್ ಆಗಿರ್ರಿ. ನೆಕ್ಸ್ಟ್ ಏನಂದ್ರೆ ನಿದ್ದೆ ಕೂಡ ಸರಿಯಾದ ಕ್ರಮದಲ್ಲಿ ಸರಿಯಾಗಿ ಮಾಡಬೇಕು, ನಿದ್ದೆಗೆಡಬ್ಯಾಡ್ರಿ. ಮಾಮೂಲಾಗಿ ನಿದ್ದೆ ಲೇಟ್ ನಿದ್ದೆ ಮಾಡೋ ಅಂಥ ಇದ್ರಂದ್ರೂ ಗರ್ಭಿಣಿ ಆಗಿದ್ದಾಗ ಒಂದು ದಿನಕ್ಕೆ ಒಂದು 7ರಿಂದ 8 ತಾಸಂತೂ ನಿದ್ದೆ ಬೇಕೇ ಬೇಕು ಮನುಷ್ಯಾಗ. ಸೊ ಹಾಗಾಗಿ ಈ ನಿದ್ದೆ ಕಂಪ್ಲೀಟಾಗಿ ಮಾಡೋದನ್ನು ರೂಢಿ ಮಾಡ್ಕೊಳ್ರಿ. ಆವಾಗ ನಿದ್ದೆಗೆಟ್ಟರೆ ಅದು ಮತ್ತು ಹೆಲ್ತ್ ಮೇಲೆ ಎಫೆಕ್ಟ್ ಆಗ್ತದ, ಊಟದ ಮೇಲೆ, ಊಟದ ಕ್ರಮದ ಮೇಲೆ ಎಲ್ಲ ಎಫೆಕ್ಟ್ ಮಾಡ್ತದ. Pregnant ಆಗಿದ್ದಾಗ ನಮ್ಮ ಡಯಟ್ ಯಾವ ರೀತಿ ಇರಬೇಕು ಅನ್ನೋದಕ್ಕೂ ನಾ ಒಂದು ಸಪ್ರೇಟ್ ವೀಡಿಯೋ ಮಾಡೀನಿ. ಜಸ್ಟ್ ರ್ಯಾಂಡಮ್ ಆಗಿ ಆ ವಿಡಿಯೋದಲ್ಲಿ ಹೇಳಿದ್ದೆ, ಬೇಕಂದ್ರೆ ನೀವು ಆ ವಿಡಿಯೋನ ಚೆಕ್ ಮಾಡ್ಕೋಬಹುದು. ಮತ್ತು ಅವಳಿ ಗರ್ಭಧಾರಣೆಯಲ್ಲಿ ನಂದು ಟ್ವಿನ್ಸ್ ಆಗಿರೋದ್ರಿಂದ ಸೊ ನಾನು ಯಾವ ರೀತಿ ಆಹಾರ ಕ್ರಮನ ನನ್ನ ಪ್ರೆಗ್ನೆನ್ಸಿಯಲ್ಲಿ ಫಾಲೋ ಮಾಡಿದ್ದೆ ಅಂತ ಅದಕ್ಕೂ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹೇಳಿದ್ದೀನಿ. ಅದ್ರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಬೇಕಂದ್ರೆ ಆ ವಿಡಿಯೋನ ನೀವು ಚೆಕ್ ಮಾಡ್ಕೋಬೋದು. ಇನ್ನು ಒಂದು ಲಾಸ್ಟ್ ಇಂಪಾರ್ಟೆಂಟ್ ಟಿಪ್ ಹೇಳ್ತೀನಿ, ಏನಂತಂದ್ರೆ ಆದಷ್ಟು ಗ್ಲೈಸಮಿಕ್ ಇಂಡೆಕ್ಸ್ ಕಡಿಮೆ ಇರುವಂಥ ಒಂದು ಆಹಾರದ ಮೇಲೆ ಗಮನ ಕೊಡ್ರಿ ಈ ಥರ ಕ್ರೇವಿಂಗ್ಸ್ ಆದಾಗ. ಅಂದ್ರೆ food that is low in glycemic index ಅಂದ್ರೆ ಅದು ಯಾಕೆ ಹೇಳತ್ತೀನಿ ಅಂತಂದ್ರೆ ಗ್ಲೈಸಮಿಕ್ ಇಂಡೆಕ್ಸ್ ಕಮ್ಮಿ ಇತ್ತು ಆಹಾರದಾಗ ಅಂತಂದ್ರೆ ಶುಗರ್ ಸ್ಪೈಕ್ ಆಗಂಗಿಲ್ಲ. ಸೊ ಶುಗರ್ ಲೆವೆಲ್ ಕಂಟ್ರೋಲಲ್ಲಿ ಇರ್ತದೆ. ಆಮೇಲೆ ಅದರಲ್ಲೂ Pregnant ಆಗಿದ್ದಾಗ ಜೆಸ್ಟೇಷನಲ್ ಡಯಾಬಿಟಿಸ್ ಆದವರು ಇದ್ರ ಮೇಲೆ ಗಮನ ಕೊಡಬೇಕು. ಯಾವ ಆಹಾರದಾಗ ಗ್ಲೈಸಮಿಕ್ ಇಂಡೆಕ್ಸ್ ಕಮ್ಮಿ ಇರ್ತದ ಅಂತ ಆಹಾರನ ನೀವು ಸೇವನೆ ಮಾಡ್ಬೋದು. ಸೊ ಇದರಿಂದ ನಿಮ್ಗೆ ಫುಲ್ಲು ಅನ್ನಿಸ್ತದ, ಏನೇ ಸ್ವಲ್ಪ ತಿಂದ್ರೂ ನಿಮಗೆ ಭಾಳ ತನ ಹೊಟ್ಟೆ ಫುಲ್ ಇದ್ದಂಗೆ ಅನ್ನಿಸ್ತದ. ಅದ್ರ ಜೊತೆಗೆ ನಿಮ್ಮ ಕ್ರೇವಿಂಗ್ಸ್ನು ಸ್ಯಾಟಿಸ್ಫೈ ಆಗಿರ್ತದ. ಅದ್ರ ಜೊತೆಗೆ ನಿಮ್ಮ ಶುಗರ್ ಲೆವೆಲ್ನು ಸ್ಪೈಕ್ ಆಗಿರಲ್ಲ, ಹಾಗಾಗಿ ಆರೋಗ್ಯಕ್ಕೂ ಏನು ಹಾನಿ ಆಗಂಗಿಲ್ಲ. ಈಗ ಆಹಾರದ ಮೇಲೆ ಬಯಕೆಗಳಾದಾಗ ಯಾವುದನ್ನು ಅವಾಯ್ಡ್ ಮಾಡಬೇಕು ಅಂತ ಕೇಳಿದರೆ ಈಗಾಗಲೇ ಅದು ಗೊತ್ತಾಗಿರ್ತದೆ ನಿಮಗೆ, ನೀವು ಅರ್ಧ ವೀಡಿಯೋ ನೋಡಿಬಿಟ್ರಿ. ಸೊ ಏನಂದ್ರೆ ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡಂತ ಹೇಳ್ತೀನಿ. ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ಸ್ ಅಂದರೆ ಚಿಪ್ಸ್ ಆಗಿರ್ಬೋದು, ಆಮೇಲೆ ಹೊರಗಡೆ ಸಿಗುವಂಥ ಯಾವುದೇ ಒಂದು ಐಟಮ್ ಆಗಿರ್ಬೋದು, ಅದರಲ್ಲಿ preservatives, added flavours, added colours ಈ ಥರ ಇದ್ದು ಎಲ್ಲ ಅವಾಯ್ಡ್ ಮಾಡಿರಿ. ಆದಷ್ಟು ಆರೋಗ್ಯಕರವಾಗಿದ್ದು ಮನೆಯಲ್ಲೇ ಪ್ರಿಪೇರ್ಡ್, ಫ್ರೆಶ್ಲಿ ಪ್ರಿಪೇರ್ಡ್ ಇದ್ದದ್ದು ಸೇವನೆ ಮಾಡಿರಿ ಅಂತ ಹೇಳ್ತೀನಿ. ನಿಮ್ಮ ಕ್ರೇವಿಂಗ್ಸ್ ಆದಾಗೂ ಫ್ರೆಶ್ಲಿ ಮನೆಯಲ್ಲೇ ಆಗಿದ್ದನ್ನು ತಿಂದು ಸ್ಯಾಟಿಸ್ಫೈ ಮಾಡ್ಕೋರಿ. ಅಂದರೆ ಉದಾಹರಣೆಗೆ ಸ್ವೀಟ್ ಕ್ರೇವಿಂಗ್ಸ್ ಎಲ್ಲ ಜಾಸ್ತಿ ಆಗ್ಲತ್ತಿತ್ತು ಅಂತಂದ್ರೆ ಬರೀ ಚಾಕ್ಲೇಟು, ಕೇಕ್, ಐಸ್ ಕ್ರೀಮ್ ತಿನ್ನೋ ಬದಲು ಡೇಟ್ಸ್, ಅದನ್ನು ಸ್ವೀಟ್ ಅಲ್ಲ, ಸೊ ಫಿಗ್ ಅಂದರೆ ಅಂಜೀರು, ಆಮೇಲೆ ಪ್ರೂನ್ಸ್, ಸೊ ಈ ಥರ ಏನು ಸ್ವೀಟ್ಸ್ ಹೆಲ್ದಿ ಆಲ್ಟರ್ನೇಟಿವ್ಸ್ ಇರ್ತಾವಲ್ಲ ಅದ್ರ ಮೇಲೆ ಗಮನ ಕೊಡ್ರಿ. ಅದನ್ನು ಸ್ವಲ್ಪ ನಿಮಗೆ ಕಾಣಿಸಂಗೆ ಎಲ್ಲಾದರೂ ಇಟ್ಕೋರಿ. ಅದರಿಂದ ಏನಾಗ್ತದೆ ನಿಮ್ಗೆ ಅದ್ರ ಮೇಲೆ ಸ್ವೀಟ್ ಕ್ರೇವಿಂಗ್ಸ್ ಆದಾಗ ಅದನ್ನು ಅದ್ರ ಥ್ರೂ ಸ್ಯಾಟಿಸ್ಫೈ ಮಾಡ್ಕೊಂಡಾಗ ನಿಮ್ಗೆ ಅದು ಏನಂತಾರ ಆರೋಗ್ಯವಲ್ದ ಅಲ್ಟ್ರಾ ಪ್ರೊಸೆಸ್ಡ್ ಫುಡ್ ನೆನಪೇ ಹೋಗ್ಬಿಡ್ತದೆ. ಕ್ರೇವಿಂಗ್ಸ್ ರಿಲೇಟೆಡ್ ಮಿತ್ಸ್ನು ಅವ. ಏನಂತಂದ್ರೆ ಈಗ ಮಗು ಹುಟ್ಟಿದ್ಮೇಲೆ ನಾವೇನು ಜಾಸ್ತಿ ಬಯಸಿ ಬಯಸಿ ತಿಂದಿರ್ತೀವಿ ಗರ್ಭಿಣಿಯಾಗಿದ್ದಾಗ, ಅದೇ ಮಗುನು ಪ್ರಿಫರ್ ಮಾಡ್ತದೆ ಅದೇ ಫುಡ್ಡು ಅಂತ ಅನ್ಕೋತೀವಲ್ಲ, ಅದಕ್ಕೂ ಅದಕ್ಕೂ ಲಿಂಕ್ ಇಲ್ಲ ಏನು, ಅದನ್ನು ಮಿತ್ತು. ಇದು ಜಸ್ಟ್ ಕ್ರೇವಿಂಗ್ಸ್ ಆದಾಗ ನಮ್ಮ ಆರೋಗ್ಯಕ್ಕೆ ನಮಗೆ ಬೇಕಾದಂಥ ಪೌಷ್ಟಿಕತೆ ಆವಾಗ ನಮಗೆ ಕೊಡ್ತದೆ, ಅದಷ್ಟೇ ಅದ್ರ ಕೆಲಸ. ನಮಗೆ ಬೇಕಾದಂಥ ಪೌಷ್ಟಿಕತೆ ಕೊಡೋದ್ರ ಜೊತೆ ನಮಗೊಂದು ಖುಷಿ ಆಗ್ತದಲ್ಲ, ನಮಗೆ ಬಯಸಿದ್ದು ನಮಗೆ ಸಿಕ್ತು, ನಮಗೆ ಆಹಾರ ಸಿಕ್ತು ಅಂತ. ಸೊ ಒಳಗಡೆಯಿಂದ ನಾವು ಖುಷಿಯಾಗಿದ್ದಾಗ ಮೆಂಟಲಿನೂ ನಾವು ಕಾಮ್ ಆಗಿರ್ತೀವಿ, ಖುಷಿಯಾಗಿರ್ತೀವಿ. ಆ ಪಾಸಿಟಿವ್ ವೈಬ್ರೇಷನ್ಸ್ ನಮ್ಮ ಮಗುಗೂ ತಲುಪ್ತದ. ಹಾಗಾಗಿ it's all cravings ಆದಾಗ it's all good. ಮತ್ತು ಕ್ರೇವಿಂಗ್ಸ್ ಆದಾಗ ಅದನ್ನು ನಾವು ಸ್ಕಿಪ್ ಮಾಡಿದ್ವಿ, ಅದನ್ನು ನಾವು ಸ್ಯಾಟಿಸ್ಫೈ ಮಾಡ್ಕೊಲಿಲ್ಲ ಅಂದ್ರೆ ಅವಾಗ ನಮಗೇನಾದರೂ ಹಾರ್ಮ್ ಆಗ್ತದೇನೋ, ನಮ್ಮ ನ್ಯೂಟ್ರಿಷನ್ನಿಗೆ ಏನಾದರೂ ಅದು ಎಫೆಕ್ಟ್ ಮಾಡ್ತದೇನೋ, ಆರೋಗ್ಯಕ್ಕೆ ಏನಾದರೂ ಎಫೆಕ್ಟ್ ಮಾಡ್ತದೇನೋ, ಮಗುವಿನ ಆರೋಗ್ಯಕ್ಕೆ ಏನಾದರೂ ಎಫೆಕ್ಟ್ ಮಾಡ್ತದೇನೋ ಅಂತಂದ್ರೆ ಖಂಡಿತವಾಗ್ಲೂ ಮಾಡಂಗಿಲ್ಲ. ಎಲ್ಲಿವರೆಗೆ ಮಾಡಂಗಿಲ್ಲ ಅಂದ್ರೆ ನಿಮ್ಮ ಕ್ರೇವಿಂಗ್ಸ್ ನೀವು ಸ್ಯಾಟಿಸ್ಫೈ ಮಾಡ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನಿಮ್ಮ ಡಯಟ್ನ ಪ್ರಾಪರಾಗಿ ಮೈಂಟೈನ್ ಮಾಡತ್ತಿದ್ರಿ ಅಂದ್ರೆ ಟೈಮ್ ಟೈಮಿಗೆ ನೀವು ಸರಿಯಾದ ಒಂದು ಆಹಾರನ ನೀವು ಸೇವನೆ ಮಾಡತ್ತಿದ್ರಿ, ಆರೋಗ್ಯಕರವಾದ ಒಂದು ಆಹಾರನ, ಒಂದು ವೆಲ್ ಬ್ಯಾಲೆನ್ಸ್ಡ್ ಡಯಟ್ನ ನೀವು ಫಾಲೋ ಮಾಡ್ಲಕತ್ತಿದ್ರಂದ್ರೆ ಈ ಕ್ರೇವಿಂಗ್ಸ್ ನೀವು ಸ್ಕಿಪ್ ಮಾಡಿದ್ರೂ ಅದು ನಿಮಗೆ ಏನೂ ಎಫೆಕ್ಟ್ ಮಾಡಂಗಿಲ್ಲ. ಬಟ್ ಅದೇ ನಿಮ್ದು ಕ್ರೇವಿಂಗ್ಸ್ ಫಾಸ್ಟ್ ಫುಡ್ಸ್ ಮೇಲೆ, ಅದೇ ನಾ ಹೇಳ್ದ್ನಲ್ಲ ಅಲ್ಟ್ರಾ ಪ್ರೊಸೆಸ್ಡ್ ಜಂಕ್ ಫುಡ್ಸ್ ಮೇಲೆಲ್ಲ ಜಾಸ್ತಿ ಆಗಿತ್ತು, ಅದನ್ನು ನೀವು ಬಾರಿ ಬಾರಿ ತಿನ್ನಕತ್ತಿದ್ರಿ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯದ ಮೇಲೆ ಎಫೆಕ್ಟ್ ಆಗ್ತದೆ. ಅದಕ್ಕೆ ಓವರ್ ಆಲ್ ಕೊನೆಯದಾಗಿ ನಾ ಏನು ಹೇಳೋದಂದ್ರೆ, ಈ ಗರ್ಭಿಣಿಯಾಗಿದ್ದಾಗ ಏನು ಬಯಕೆಗಳು ಬರ್ತಾವಲ್ಲ, ಇದನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ, ಅಂದರೆ ಹಿತವಾಗಿ ಮಿತವಾಗಿ ಸೇವನೆ ಮಾಡಿದರೆ ಅದು ಯಾವುದನ್ನೂ ನಮ್ಮ ಆರೋಗ್ಯಕ್ಕೆ ಹಾನಿ ಮಾಡಲ್ಲ, ಬದಲಾಗಿ ಅದರಿಂದ ನಮಗೆ ಲಾಭನೇ ಆಗ್ತದಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿರಿ, ಮತ್ತು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರಿಬ್ಯಾಡ್ರಿ. ನಿಮ್ಗೆ ಯಾವ ಫುಡ್ ಮೇಲೆ ಕ್ರೇವಿಂಗ್ಸ್ ಸ್ಟಾರ್ಟ್ ಆಗ್ಯದ ಅನ್ನೋದನ್ನು ಬರೀರಿ, ಅಥವಾ ನಿಮ್ಗೆ ಗರ್ಭಿಣಿಯಾಗಿದ್ದಾಗ ಯಾವ ಫುಡ್ ಮೇಲೆ ಕ್ರೇವಿಂಗ್ಸ್ ಇತ್ತಂತ ಹೇಳ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.